ಈ ಒಂದು sarees ನ ವೇರ್ ಮಾಡಿದ್ರೆ ನಿಜ ನಿಮ್ಗೆ ಯಾವ ರೇಷ್ಮೆ ಸೀರೆನೂ ಬೇಕು ಅಂತ ಅನ್ಸಲ್ಲ ಕಣ್ರಿ. ಅಷ್ಟು ಸೂಪರ್ ಆಗಿರುವಂತ ಸ್ಯಾರೀಸು ನಿಜ ರೇಷ್ಮೆ ಸೀರೆನೇ ಮೀರ್ಸುತ್ತೆ ಕಣ್ರಿ. ನಿಜ ಆರಾಮ್ಸೆ ಇದು ಯಾವುದು ಕೂಡ ಸೆಮಿ ಅಂತ ಯಾರು ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ. ಸೇಮ್ ನೀವು ಇದೇನಾದ್ರೂ ನೀವು ವೇರ್ ಮಾಡಿದ್ರೆ ನಿಜ ಪ್ಯೂರ್ ವೇರ್ ಮಾಡಿದೀರ ಅಂತಾನೆ ಅನ್ಸ್ಕೊ ಅಂತ ಅಂದ್ಕೊಂತಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸು. ಆರಾಮ್ಸೆ ಮ್ಯಾರೇಜಸ್ಗೆಲ್ಲ ನೀವು ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿ ನಿಜ ಮ್ಯಾರೇಜಸ್ನೆಲ್ಲ ಮುಗಿಸ್ಬಿಡ್ಬೋದು ನೀವು ಈ ಒಂದು sarees ನ ವೇರ್ ಮಾಡಿ. ನಿಜ ಯಾರು ಕೂಡ ನೀವು ಸೆಮಿ ವೇರ್ ಮಾಡಿದೀರ ಅಂತ ಅನ್ಕೊಳ್ಳೋದೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಿಮಗೆ ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅಂತ ಹೇಳ್ತಾ ಇನ್ನ ಇವತ್ತಿನ ಕಲೆಕ್ಷನ್ಸ್ ತೋರಿಸೋದಿಕ್ಕೂ ಮುಂಚೆ ಆಕ್ಚುಲಿ ನಾವು ಇವತ್ತು ಲಾಸ್ಟ್ ಅಂದ್ರೆ ಮೂರನೇ ದಿನದ ಪ್ರಶ್ನೆ, ಇದು ಲಾಸ್ಟ್ ದಿನದ ಪ್ರಶ್ನೆ ಆಗಿರುತ್ತೆ. ಸೊ ಆದಷ್ಟು ಬೇಗ ಬೇಗ ನೀವು ಕಮೆಂಟ್ ಮೂಲಕ ಆನ್ಸರ್ ಮಾಡಿ. ಇನ್ನು ಯಾರೆಲ್ಲ ಆ, ಎರಡನೇ ದಿನದ ಪ್ರಶ್ನೆ ಮತ್ತೆ ಒಂದನೇ ದಿನದ ಪ್ರಶ್ನೆಗೆ ಯಾರೆಲ್ಲ ಕಮೆಂಟ್ ಮಾಡಿಲ್ಲ ಆದಷ್ಟು ಬೇಗ ಹೋಗಿ ಕಮೆಂಟ್ ಮಾಡಿ. ಮತ್ತೆ ನಮ್ದು ರೂಲ್ಸ್ ನಿಮ್ಗೆ ಗೊತ್ತಲ್ವಾ, ಇದೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತೆ ಫಾಲೋವರ್ಸ್ಗೋಸ್ಕರ ನಾವು ಗಿಫ್ಟ್ನ ಕೊಡ್ತಾ ಇರೋದು. ಸೊ ಅದಕ್ಕೋಸ್ಕರ ಆ, ನೀವು subscribe ಆಗಿರ್ಬೇಕು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಮತ್ತೆ ಫಾಲೋವರ್ಸ್ ಆಗಿರ್ಬೇಕು, ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಕೂಡ ಆಗಿರ್ಬೇಕು. ಈ ಫಾಲೋ ಮಾಡಿರೋದು ಮತ್ತೆ subscribe ಆಗಿರೋದನ್ನ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ಕೂಡ ಕಳಿಸ್ಬೇಕು. ಮತ್ತೆ ಆನ್ಸರ್ನ ಇವತ್ತು ನಾವು ಕೇಳುವಂಥ ಪ್ರಶ್ನೆಗೆ ಆನ್ಸರ್ನ ನೀವು ಯೂಟ್ಯೂಬಲ್ಲಿ ಇವಾಗ ನಾವು ಈ ಈ ವಿಡಿಯೋಗೆ ನೀವು ಕಮೆಂಟ್ ಮಾಡಬೇಕಾಗಿರುತ್ತೆ. ನೀವು ಫಸ್ಟನೇ ದಿನದ ವಿಡಿಯೋ ಮತ್ತೆ ಸೆಕೆಂಡ್ ಡೇ ವಿಡಿಯೋ, ಇದು ಥರ್ಡ್ ಡೇ ವಿಡಿಯೋ, ಈ ಮೂರು ದಿನದ ಪ್ರಶ್ನೆಗೂ ಕೂಡ ನೀವು ಕಮೆಂಟ್ ಮಾಡಿರ್ಬೇಕಾಗಿರುತ್ತೆ. ಇನ್ನ ಇವತ್ತಿನ ಪ್ರಶ್ನೆ ನೋಡೋಣ ಬನ್ನಿ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ಉಸಿರಾಡೋ ಕಾಡಿವಳು.
ಈ ಒಂದು ಹಾಡನ್ನು ಹಾಡಿರುವ ಗಾಯಕರು ಯಾರು? ಇದು ನಮ್ಮ ಮೂರನೇ ದಿನದ ಮೂರನೇ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ನೀವು ಆನ್ಸರ್ನ ನಮ್ಮ ಯೂಟ್ಯೂಬ್ ಈ ಒಂದು ವಿಡಿಯೋಗೆ ನೀವು ಕಮೆಂಟ್ ಮಾಡಬೇಕಾಗತ್ತೆ. ಸೊ ಆದಷ್ಟು ಬೇಗ ಕಮೆಂಟ್ ಮಾಡಿ. ಇನ್ನ ರೂಲ್ಸ್ ಎಲ್ಲ ನಾನು ಆಲ್ರೆಡಿ ಹೇಳಿದ್ದೀನಿ, ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಇದು ಲಾಸ್ಟ್ ಡೇ ಪ್ರಶ್ನೆ ಆಗಿರೋದ್ರಿಂದ ಸೊ ಆದಷ್ಟು ಬೇಗ ನೀವು ಕಮೆಂಟ್ ಮಾಡಿ. ಸೊ ನಿಮಗೆ ಜಾಸ್ತಿ ಟೈಮ್ ಇಲ್ಲ. ಇನ್ನು ಯಾರೆಲ್ಲ ಹೊಸಬ್ರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ಮೊದಲನೇ ಪ್ರಶ್ನೆಗೆ ಮತ್ತೆ ಎರಡನೇ ಪ್ರಶ್ನೆಗೂ ಕೂಡ ಹೋಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವತ್ತಿನ ಕಲೆಕ್ಷನ್ಸ್ ಅಂತೂ super duper hit collections, semi Mysore silk sarees ಆಗಿರುತ್ತೆ. ತುಂಬಾನೇ ರಿಚ್ ಲುಕ್ ಕೊಡುವಂಥ ಸ್ಯಾರೀಸು. ನೀವು ಆರಾಮ್ಸೆ ಫಂಕ್ಷನ್ಸು, ಮ್ಯಾರೇಜಸ್ಗೆಲ್ಲ ವೇರ್ ಮಾಡ್ಬೋದು. ನಿಜ ಕಣ್ರಿ, ಪ್ಯೂರ್ ಸೀರೆನೇ ಮೀರ್ಸುತ್ತೆ ಆ್ಯಕ್ಚುಲಿ, ಅಷ್ಟು ಚೆನ್ನಾಗಿ ಕಾಣಿಸ್ತದೆ. ಇದು ಸೆಮಿ ಅಂತ ನೀವು ಉಟ್ಕೊಂಡ್ರೆ ಯಾರಿಗೂ ಕೂಡ ಗೊತ್ತಾಗೋದೇ ಇಲ್ಲ. ಇದೆಲ್ಲ pure semi my pure Mysore silk ಅಂತ ಅನ್ಕೊಂತಾರೆ, ಇದು ಯಾರು ಸೆಮಿ ಅಂತ ಅನ್ಕೊಳ್ಳೋದೇ ಇಲ್ಲ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು. ಈಗ ನಾನು ವೇರ್ ಮಾಡಿರುವಂಥ ಸ್ಯಾರಿನ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆ ಅಂತ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನ ಇವತ್ತು ನಾವು ಟೂ ಟೈಪ್ sarees ನ ತೋರಿಸ್ತೀವಿ. ಈ ಒಂದು ನಾನು ವೇರ್ ಮಾಡಿರುವಂತ ಟೈಪ್ saree, ಇನ್ನೊಂದು ಪ್ಲೈನ್ ಸ್ಯಾರಿಗೆ ಜರಿ ಬಾರ್ಡರ್ ಬಂದಿರುವಂಥದ್ದು. ಎರಡೂ ಕೂಡ ಸೆಮಿ ಮೈಸೂರು ಸಿಲ್ಕೆ ಆಗಿರುತ್ತೆ. ಪ್ರೈಸಸ್ ಕೂಡ ಡಿಫ್ರೆಂಟ್ ಇರುತ್ತೆ. ಇವತ್ತು ನಾವು ತೋರಿಸುವಂಥ ಸ್ಯಾರೀಸು ಸಾವಿರದ ಇನ್ನೂರು ರೂಪಾಯಿದು ತೋರಿಸ್ತೀವಿ, ಮತ್ತೆ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿದು ಕೂಡ ತೋರಿಸ್ತೀವಿ. ಈಗ ಫಸ್ಟ್ ನಾನು ವೇರ್ ಮಾಡಿರುವಂಥ ಸ್ಯಾರಿನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಇನ್ನು ಇವಾಗ ನಾನು ವೇರ್ ಮಾಡಿರುವಂಥ ಸ್ಯಾರಿನ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ saree ಅಂತ. ನೋಡಿ ಓವರ್ ಆಲ್ saree ಹೆಂಗ್ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಡಿಸೈನು. ಆ್ಯಕ್ಚುಲಿ ಇದೆಲ್ಲ ವೀವಿಂಗ್ಸ್ ಆಗಿರುತ್ತೆ, ಇದು ಯಾವುದು ಕೂಡ ಪ್ರಿಂಟ್ ಅಲ್ಲ, ಇದೆಲ್ಲ ವೀವಿಂಗ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೋಡಿ ಇದಕ್ಕೆ ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ. ವೇರ್ ಮಾಡಿದ್ರೆ ನಿಜ ಪ್ಯೂರ್ ತರನೇ ಅನ್ಸುತ್ತೆ. ಮತ್ತೆ ನೀವು ಆ, ನೆರಿಗೆ ನೋಡ್ತಿರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ. ನೆರಿಗೆ ಎಲ್ಲ ಆರಾಮ್ಸೆ ವೇರ್ ಮಾಡ್ ನಾವೇ ವೇರ್ ಮಾಡ್ಬೋದು, ಯಾರು ಕೂಡ ಹೆಲ್ಪ್ ಬೇಕಿಲ್ಲ ನಮಗೆ, ಯಾರ ಹೆಲ್ಪ್ನು. ಆ ರೀತಿ ತುಂಬಾನೇ ಕಂಫರ್ಟಬಲ್ ಆಗಿದೆ ಮತ್ತೆ ರಿಚ್ ಲುಕ್ ಕೊಡುತ್ತೆ. ಆ ಆರಾಮ್ಸೆ ಮ್ಯಾರೇಜಸ್ಗೆಲ್ಲ ವೇರ್ ಮಾಡ್ಬೋದು ಕಣ್ರಿ. ಅಷ್ಟು ರಿಚ್ ಆಗಿರುವಂಥ ಸ್ಯಾರೀಸು, ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಕಲೆಕ್ಷನ್ಸು ನೀವು ನೋಡ್ತಾ ಇರ್ಬೋದು. ಬೆಂಟೆಕ್ಸ್ ಬಾರ್ಡರು ಈ ಒಂದು ಸ್ಯಾರಿಯಲ್ಲಿ ಹೈಲೈಟ್ ಆಗಿರುತ್ತೆ. ಆಕ್ಚುಲಿ saree ಫುಲ್ಲು ಈ ರೀತಿ ಬ್ರೊಕೆಟ್ ಬಂದು ಈ ರೀತಿ ಗ್ಯಾಪ್ ಬಾರ್ಡರ್ ಬಂದಿರೋದೇ ನಿಜ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿಗೆ ನೋಡಿ ಈ ರೀತಿ ಪಲ್ಲು ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಪಲ್ಲು ಇದು, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಈ ಒಂದು ಪಿಂಕ್ ಕಲರ್, ಅಂದ್ರೆ ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಬಾರ್ಡರ್ ಪಿಂಕ್ ಕಲರ್ ಬಂದಿದೆ. ಪಿಂಕ್ ಕಲರ್ ಅಲ್ಲಿ ಈಗ ಈ ಡಿಸೈನ್ ಏನಿದೆ ಅದೇ ರೀತಿ ಡಿಸೈನ್ ಬಂದು ಪಿಂಕ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ಪ್ಲೈನ್ ಬ್ಲೌಸ್ ಬರೋದಿಲ್ಲ. ನಿಮ್ಗೆ ವರ್ಕ್ ಮಾಡಿಸೋದು ಅವಶ್ಯಕತೆ ಕೂಡ ಇರೋದಿಲ್ಲ. ಇಲ್ಲಾಂದ್ರೆ ನೀವು ಬೇಕಿದ್ರೆ ಬೇರೆ ಬ್ಲೌಸ್ ಕೂಡ ಮ್ಯಾಚ್ ಮಾಡ್ಕೋಬಹುದು. ಯಾವ್ದಾದ್ರು ವರ್ಕ್ ಮಾಡಿಸಿರೋದಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ನೀವು ವರ್ಕ್ ಮಾಡಿಸಿರೋ ಬ್ಲೌಸ್ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಇದ್ರಲ್ಲೇ ಬಂದಿರುವಂತ ಈ ಸ್ಯಾರಿಲೇ ಬಂದಿರುವಂತ ಬ್ಲೌಸ್ನ ಕೂಡ ಯೂಸ್ ಮಾಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree, ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಇನ್ನು ಈ ಒಂದು saree ಗ್ರೀನ್ ಅಂಡ್ ಪಿಂಕ್ ಕಾಂಬಿನೇಷನ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ನಾನು ವೇರ್ ಮಾಡಿರೋದು ನೀವು ನೋಡ್ತಾ ಇರ್ಬೋದು ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂತ. ತುಂಬಾನೇ ಬ್ಯೂಟಿಫುಲ್ saree. ಯಾರು ಕೂಡ ಈ ಒಂದು sarees ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಅದಕ್ಕೋಸ್ಕರ ಇನ್ನ ಪ್ರೈಸ್ ವಿಷಯಕ್ಕೆ ಬಂದ್ರೆ ಆಕ್ಚುಲಿ ನಾವು ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಏನ್ ಹೇಳಿ, ನಮ್ಮ Mani Deepa Fashions ಅಂದ್ರೆ ಆಫರು, ಆಫರ್ ಅಂದ್ರೆ ನಮ್ಮ Mani Deepa Fashions. ಈ ಒಂದು ರೇಂಜ್ ಅಲ್ಲಿ ನಾವು ಆಫರ್ನ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಒಂದು sareesಗೆ ನಾವು ಕೊಡ್ತಾ ಇರುವಂತ offer price only thousand six ninety nine rupees ಅಷ್ಟೇ, ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ saree, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ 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 ಬ್ಯೂಟಿಫುಲ್. ನೀವು ನೋಡ್ತಾ ಇರ್ಬೋದು ಲ್ಯಾವೆಂಡರ್ ಆರ್ ಆನಿಯನ್ ಪಿಂಕ್, ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ಹೇಳ್ಬೋದು, ಅಷ್ಟು ಆ ತರ ಇದೆ ಕಲರು. ಆಕ್ಚುಲಿ ಲ್ಯಾವೆಂಡರ್ ತರನೂ ಇದೆ, ಆನಿಯನ್ ಪಿಂಕ್ ತರನೂ ಇದೆ, ತುಂಬಾನೇ ಚೆನ್ನಾಗಿದೆ. ಈ ಒಂದು ಸ್ಯಾರಿಗೆ ಡಾರ್ಕ್ ಮೆರೂನ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ sarees ಎಲ್ಲಾನು. ಆಕ್ಚುಲಿ ಈ ಒಂದು saree ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಬ್ಲೌಸ್ ಕೂಡ ಅದೇ ರೀತಿ ಬರುತ್ತೆ. ಮತ್ತೆ ಈ ಒಂದು saree ಆಲ್ರೆಡಿ ನಾನು ಕಲರ್ ಕಾಂಬಿನೇಷನ್ಸ್ ನಾನು ನಿಮಗೆ ಹೇಳಿದ್ದೀನಿ. ಆನಿಯನ್ ಪಿಂಕ್ ಮತ್ತೆ ಆಕ್ಚುಲಿ ಡಾರ್ಕ್ ಮೆರೂನ್ ಕಾಂಬಿನೇಷನ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ಸೇಮ್ ನಾನು ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಅದೇ ರೀತಿ ಇರುತ್ತೆ, ಕಲರ್ಸ್ ಮಾತ್ರ ಚೇಂಜಸ್ ಇರುತ್ತೆ. ಇನ್ನು ಪ್ರೈಸ್ ಎಷ್ಟು ಅನ್ಕೊಂಡಿದ್ದೀರಾ? Only thousand six ninety nine rupees ಅಷ್ಟೇ, ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಈ ಒಂದು saree ಮೆರೂನ್ ಕಲರ್ ಅಂಡ್ ಕನಕಾಂಬರ ಕಲರ್ ಅಂತಾರಲ್ವಾ, ಆ ಕಲರ್ ಕಾಂಬಿನೇಷನ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು sarees ವೇರ್ ಮಾಡಿದ್ರೆ ನಿಜ ನಿಮ್ಗೆ ಯಾವ ರೇಷ್ಮೆ ಸೀರೆನೂ ಬೇಕು ಅಂತ ಅನ್ಸಲ್ಲ ಕಣ್ರಿ, ಅಷ್ಟು ಸೂಪರ್ ಆಗಿರುವಂತ ಸ್ಯಾರೀಸು. ನಿಜ ರೇಷ್ಮೆ ಸೀರೆನೇ ಮೀರ್ಸುತ್ತೆ ಕಣ್ರಿ, ನಿಜ ಆರಾಮ್ಸೆ. ಇದು ಯಾವುದು ಕೂಡ ಸೆಮಿ ಅಂತ ಯಾರು ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ. ಸೇಮ್ ನೀವು ಇದೇನಾದ್ರೂ ನೀವು ವೇರ್ ಮಾಡಿದ್ರೆ ನಿಜ ಪ್ಯೂರ್ ವೇರ್ ಮಾಡಿದೀರಾ ಅಂತಾನೆ ಅನ್ಸ್ಕೊ ಅಂತ ಅಂದ್ಕೊಂತಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸು. ಆರಾಮ್ಸೆ ಮ್ಯಾರೇಜಸ್ಗೆಲ್ಲ ನೀವು ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿ ನಿಜ ಮ್ಯಾರೇಜಸ್ನೆಲ್ಲ ಮುಗಿಸ್ಬಿಡ್ಬೋದು ನೀವು ಈ ಒಂದು sarees ವೇರ್ ಮಾಡಿ. ನಿಜ ಯಾರು ಕೂಡ ನೀವು ಸೆಮಿ ವೇರ್ ಮಾಡಿದೀರಾ ಅಂತ ಅನ್ಕೊಳ್ಳೋದೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಸ್ಯಾರಿಗೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಬರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ನೋಡಿ, ಒಂದಕ್ಕಿಂತ ಒಂದು super duper hit hit collections. ನಿಜ ಯಾವುದು ಕೂಡ ತೆಗ್ದಾಕಂಗಿಲ್ಲ, ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡ್ರಿ, ನಿಜ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ಆರಾಮ್ಸೆ ನಿಮಗೆ ಕನ್ಫ್ಯೂಷನ್ನೇ ಬೇಡ, ನೀವು ಯಾ ಕಣ್ಣು ಮುಚ್ಕೊಂಡು ಈ ಒಂದು ಈ ಒಂದು ನಾಲ್ಕು ಕಲರ್ಸ್ ಇದೆ ಆಕ್ಚುಲಿ. ಈ ನಾಲ್ಕು ಕಲರ್ಸ್ ಅಲ್ಲಿ ನೀವು ಯಾವ್ದಾದ್ರೂ ಬೈ ಮಾಡಿ, ಸೂಪರ್ ಆಗಿದೆ. ಇನ್ನು ಈ ಒಂದು ಸ್ಯಾರಿಗೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಬರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಸೇಮ್ ನಾನು ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಅದೇ ರೀತಿ ಈ saree ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಈ ಒಂದು sarees price only thousand six ninety nine rupees ಅಷ್ಟೇ ಕಣ್ರಿ. ಸೊ ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಜ ವರ್ತ್ ಪ್ರೈಸ್ಗೆ ನಿಮ್ಗೆ ಈ ಒಂದು sarees ಎಲ್ಲ ಸಿಗ್ತಾ ಇದೆ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನಮ್ಗೆ ಬ್ರೋಕೆಟ್ ಬೇಡ, ಪ್ಲೈನ್ ಬೇಕು ಅಂತ ಕೇಳೋರು ತುಂಬಾ ಜನ ಇರ್ತಾರೆ. ಸೊ ಅವರಿಗೋಸ್ಕರ ಕೂಡ ನಾವು ಬಜೆಟ್ ಫ್ರೆಂಡ್ಲಿಯಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ sarees ತಂದಿದ್ದೀವಿ ಕಣ್ರಿ. ನೋಡ್ರಿ, ಇದೆಲ್ಲ ಸೇಮ್ ಕೆ ಎಸ್ ಐ ಸಿಲಿ ಯಾವ ರೀತಿ ಬರುತ್ತೋ ಅದೇ ಕಾಪಿ ಮಾಡಿರುವಂಥ ಡಿಸೈನ್ಸು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಆಕ್ಚುಲಿ ಇದು ನೆವಿ ಬ್ಲೂ ಕಲರ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಸೆಲ್ಫ್ ಬ್ಲೌಸೇ ಬರುತ್ತೆ. ನೀವು ಬೇಕಿದ್ರೆ ಕಟ್ ಮಾಡಿಸ್ಕೋಬಹುದು, ಇಲ್ಲ ಅಂದ್ರೆ ಬೇರೆ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿಸ್ಕೋಬಹುದು. ಆಕ್ಚುಲಿ ಇದು ರನ್ನಿಂಗೇ ಇರೋದ್ರಿಂದ ನೀವು ಬ್ಲೌಸ್ ಬಂದಿಲ್ಲ ಅಂತ ಅನ್ಕೋಬೇಡಿ. ಆಕ್ಚುಲಿ ಬ್ಲೌಸ್ ಬಂದಿರುತ್ತೆ, ನೀವು ಮೆಜರ್ಮೆಂಟ್ ನೋಡಿ ಕಟ್ ಮಾಡಿಸ್ಕೋಬೇಕಾಗತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಸೆಲ್ಫ್ ಕಲರ್ಸ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಒಂದು sarees ಪ್ರೈಸ್ ಎಷ್ಟು ಅಂತ ಅನ್ಕೊಂಡಿದ್ದೀರಾ? Only thousand two hundred rupees ಅಷ್ಟೇ ಕಣ್ರಿ. ಸಾವಿರದ ಇನ್ನೂರು ರೂಪಾಯಿಗೆ ಕೊಡ್ತಾ ಇದೀವಿ ಈ ಒಂದು saree. ಪ್ರೀಮಿಯಂ ಕ್ವಾಲಿಟಿ ಆಗಿದೆ, ನಿಜ ತುಂಬಾನೇ ಸಾಫ್ಟ್ ಇದೆ. ಈ ಸ್ಯಾರಿನೂ ಅಷ್ಟೇ ಸೇಮ್ ಪ್ಯೂರ್ ತರನೇ ಇದೆ. ನೀವು ವೇರ್ ಮಾಡಿದ್ರೆ ನಿಜ ಯಾರು ಕೂಡ ನೀವು ಸೆಮಿ ವೇರ್ ಮಾಡಿದೀರಾ ಅಂತ ಅನ್ಕೊಳ್ಳೋದೇ ಇಲ್ಲ, ಅಷ್ಟು ಸೂಪರ್ ಆಗಿದೆ ಕಣ್ರಿ. ಕ್ವಾಲಿಟಿನೂ ಅಷ್ಟೇ ಮತ್ತೆ ಡಿಸೈನ್ ಕೂಡ ಅಷ್ಟೇ. ಇನ್ನ ನೆಕ್ಸ್ಟ್ ಕಲರ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ, ಪರ್ಪಲ್ ಅಂಡ್ ಪಿಂಕ್ ಮಿಕ್ಸ್ ಅಂತಾನೆ ಹೇಳ್ಬೋದು. ಈ ಒಂದು ಕಲರು ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಆ ತುಂಬಾನೇ ಚೆನ್ನಾಗಿದೆ ಈ ಒಂದು saree. ಆಕ್ಚುಲಿ ಇದು ಕೂಡ ನಾನು ಆಲ್ರೆಡಿ ಹೇಳಿದೀನಿ ನಿಮ್ಗೆ, ಪ್ಲೈನ್ ಕಾನ್ಸೆಪ್ಟ್ ಅಲ್ಲಿ ಬಂದಿರುವಂತ saree. ನೋಡಿ, ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ತ್ರೀ ಬಾರ್ಡರ್ಸ್ ಬಂದಿದೆ. ಆಕ್ಚುಲಿ ಟೂ ಬಾರ್ಡರ್ಸ್ ಬರೋದು ಕಾಮನ್, ಬಟ್ ತ್ರೀ ಬಾರ್ಡರ್ಸ್ ಬಂದಿದೆ. ಇದು ಕೂಡ ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಮತ್ತೆ ತುಂಬಾನೇ ಚೆನ್ನಾಗಿದೆ. ಈ ಒಂದು ಕ್ವಾಲಿಟಿ ಎಲ್ಲ ಕೂಡ ಯಾವುದೇ ರೀತಿ ಇಶ್ಯೂಸ್ ಇಲ್ಲ. Only thousand two hundred rupees ಅಷ್ಟೇ ನಿಮ್ಗೆ ವರ್ತ್ ಪ್ರೈಸ್ಗೆ ಈ ಒಂದು saree ಸಿಗ್ತಾ ಇದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಮತ್ತೆ ಈ ಒಂದು ಸ್ಯಾರಿಗೂ ಅಷ್ಟೇ ಚಿಟ್ ಪಲ್ಲುನೇ ಬರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ, ಯಾರಿಗ್ ತಾನೇ ಇಷ್ಟ ಇಲ್ಲ ಸ್ಕೈ ಬ್ಲೂ ಅಂದ್ರೆ? ತುಂಬಾ ಜನಕ್ಕೆ ಇಷ್ಟ ಇರುತ್ತೆ ಸ್ಕೈ ಬ್ಲೂ ಅಂದ್ರೆ. ತುಂಬಾನೇ ಚೆನ್ನಾಗಿದೆ ಈ ಒಂದು saree ಕೂಡ ಅಷ್ಟೇ. ಸೇಮ್ ನಾನು ಆಲ್ರೆಡಿ ತೋರ್ಸಿದ್ನಲ್ಲ ಅದೇ ರೀತಿನೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸು. ಈ ಸ್ಯಾರಿಗೂ ಕೂಡ ಚಿಟ್ ಪಲ್ಲು ಬರುತ್ತೆ. ಮತ್ತೆ ಬೆಂಟೆಕ್ಸ್ ಬಾರ್ಡರ್ ನೀವು ನೋಡ್ತಾ ಇರ್ಬೋದು, ತ್ರೀ ಬಾರ್ಡರ್ಸ್ ಅಲ್ಲಿ ಬಂದಿದೆ. ನಿಜ ಈ sarees ಏನಾದ್ರು ನೀವು ವೇರ್ ಮಾಡಿದ್ರೆ ಯಾರು ಕೂಡ ಸೆಮಿ ಅಂತ ಕಂಡುಹಿಡಿಯೋದೇ ಇಲ್ಲ ಕಣ್ರಿ. ನಿಜ ನೀವು ಪ್ಯೂರ್ ಮೈಸೂರು ಸಿಲ್ಕ್ ನ ವೇರ್ ಮಾಡಿದಿರೋ ಅನ್ನೋ ಅಷ್ಟು ಚೆನ್ನಾಗಿದೆ. ಕ್ವಾಲಿಟೀಸ್ ಎಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ, ಮತ್ತೆ ಈ ಒಂದು saree ಪ್ರೈಸ್ ಕೂಡ only thousand two hundred rupees ಅಷ್ಟೇ. ನಿಜ ನಿಮ್ಗೆ ವರ್ತ್ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಆರಾಮ್ಸೆ ಈ ಮ್ಯಾರೇಜ್ ಸೀಸನ್ ನ ಈ ಸ್ಯಾರೀಸ್ನಲ್ಲೇ ನೀವು ಮುಗಿಸ್ಬಿಡ್ಬೋದು. ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮ್ಗೆ ನಾವು ನಮ್ಮ Mani Deepa Fashions ಕಡೆಯಿಂದ ಕೊಡ್ತಾ ಇದೀವಿ ಕಣ್ರಿ. ಕಡಿಮೆ ಪ್ರೈಸ್ ಅಂತ ಅಂದ್ರೆ ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ನೀವು ಕಡಿಮೆ ಪ್ರೈಸ್ ಅಂತ ಅನ್ಕೊಂಡ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ನಾವು ಯಾವ saree ತೋರಿಸಿದ್ರು ಅಷ್ಟೇ ನಾವು ಕ್ವಾಲಿಟಿನ ಕಂಪಲ್ಸರಿ ಮೇಂಟೈನ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು actually red colour, semi Mysore silk ಆಗಲಿ ಮೈಸೂರು ಸಿಲ್ಕ್ ಆಗಲಿ ಎಲ್ಲರೂ ರೆಡ್ ಸ್ಯಾರಿನ ತುಂಬಾ ಜನ like ಮಾಡ್ತಾರೆ. ಸೊ ಅವರಿಗೆ ರೆಡ್ ಲವರ್ಸ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರಿಗೂ ಅಷ್ಟೇ ಚಿಟ್ಪಲ್ಲು ಬರುತ್ತೆ, ಮತ್ತೆ ಪ್ಯೂರ್ ಮೈಸೂರು ಸಿಲ್ಕ್ ಯಾವ ರೀತಿ ಇದೆಯೋ ಅದನ್ನೇ ಕಾಪಿ ಇಳಿಸ್ಬಿಟ್ಟವ್ರೆ ಕಣ್ರಿ, ಇನ್ನೇನಿಲ್ಲ. ಸೇಮ್ ಬಾರ್ಡರ್ ಇಂದ ಹಿಡಿದು ಎಲ್ಲ ಡಿಸೈನು ಸೇಮ್ ಅದೇ ಕಾಪಿ, ಬಟ್ ಇದು ಪ್ಯೂರ್ ಅಲ್ಲ ಅಷ್ಟೇ. ನೀವು ಪ್ಯೂರ್ ಅಲ್ಲ ಅಂತ ಹೇಳಿದ್ರೆ ಗೊತ್ತಾಗುತ್ತೆ, ವೇರ್ ಮಾಡಿದ್ರೆ ನಿಜ ಗೊತ್ತಾಗೋದೇ ಇಲ್ಲ. ನಿಜ ನೀವು ಪ್ಯೂರೇ ವೇರ್ ಮಾಡಿದೀರಾ ಅನ್ಸುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿರುವಂತ saree. ಮತ್ತೆ ಪ್ರೈಸ್ ಎಷ್ಟು ಅಂತ ಅನ್ಕೊಂಡಿದೀರಾ? Only thousand two hundred rupees ಅಷ್ಟೇ ಕಣ್ರಿ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಇನ್ನ ಈ sareesಗೆ ಸೆಲ್ಫ್ ಬ್ಲೌಸೇ ಬರುತ್ತೆ ಅಂತ ಹೇಳ್ತಾ, ಇನ್ನ ಇವತ್ತು ನಾನು ನಿಮ್ಗೆ two types semi Mysore silk sarees ತೋರಿಸಿದೀವಿ ನೋಡಿ. ಒಂದು ಪ್ಲೈನ್ ಕಾನ್ಸೆಪ್ಟ್ ಅಲ್ಲಿ, ಇನ್ನೊಂದು ಬ್ರೊಕೇಟ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಿ. ಆರಾಮ್ಸೆ ನೀವು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸು, ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಹಿಟ್. ಪ್ಯೂರ್ ಇಷ್ಟಪಡೋರು ಪ್ಯೂರ್ ಪರ್ಚೇಸ್ ಮಾಡಿ, ಇಲ್ಲ ನಮಗೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಬೇಕು ಅಂತ ಅನ್ನೋರು ಈ ಬ್ರೊಕೇಟಲ್ಲಿರುವಂಥ sarees ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಇನ್ನು ನಾವು ಆಲ್ರೆಡಿ ಪ್ರೈಸಸ್ ಕೂಡ ಹೇಳಿದೀವಿ. ಸೊ ನಿಮಗೆ ಪ್ರೈಸಸಲ್ಲೂ ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಕನ್ಫ್ಯೂಷನ್ ಇದ್ರೆ ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ತೆಗೆದು ಪ್ರೈಸ್ ಎಷ್ಟು ಅಂತ ಕೇಳಿದ್ರು ಕೂಡ ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ, ನಿಮ್ ಡೌಟ್ಸ್ ಏನೇ ಇದ್ರು ಅಂತ ಹೇಳ್ತಾ. ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ. ಇವ್ರ ಹತ್ರ ಕ್ಯಾಶ್ ಆನ್ ಡೆಲಿವರಿ ಇಲ್ವಲ್ಲ, ಹೆಂಗ್ Booking ಮಾಡ್ಕೊಳ್ಳೋದು, ಇವ್ರು ನಮಗೆ ಸ್ಯಾರಿನ ಕಳಿಸ್ತಾರಾ ಇಲ್ವಾ ಅಂತ ನಿಮಗೆ ಡೌಟೇ ಬೇಡ ಕಣ್ರಿ. ನಿಮಗೆ sarees ನ ಕಳಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಇನ್ನು ಕೊರಿಯರ್ ಆದ ತಕ್ಷಣ ನಾವು ನಿಮಗೆ ಟ್ರ್ಯಾಕಿಂಗ್ I D ಕೂಡ ಸೆಂಡ್ ಮಾಡ್ತೀವಿ ಕಣ್ರಿ. ನೀವು ಹಂಡ್ರೆಡ್ ಪರ್ಸೆಂಟ್ ನಮ್ಮ Mani Deepa Fashions ಟ್ರಸ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್, ಈ ಒಂದು ಕಲೆಕ್ಷನ್ಸ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತೆ ಓಪನಿಂಗ್ ವಿಡಿಯೋ, ಈ ಓಪನಿಂಗ್ ವಿಡಿಯೋ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಆಕ್ಚುಲಿ ಈ ಓಪನಿಂಗ್ ವಿಡಿಯೋ ನೀವು ಕಂಪಲ್ಸರಿಯಾಗಿ ಮಾಡಲೇಬೇಕು ಕೊರಿಯರ್ ಬಂದ ತಕ್ಷಣ. ಯಾಕಂದ್ರೆ ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ, ಯಾಕಂದ್ರೆ ನಾವು ನೋಡೇ ಕಳಿಸಿರ್ತೀವಿ, ಇನ್ ಕೇಸ್ ನಮಗೂ ಗೊತ್ತಿಲ್ಲದೆ ಏನಾದರೂ ಡ್ಯಾಮೇಜ್ ಬಂದಿದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ರಿಟರ್ನ್ ಆರ್ ಎಕ್ಸ್ಚೇಂಜ್ ಇರುತ್ತೆ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ಹೇಳ್ತಾ, ಇನ್ನು ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜಸ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಆಕ್ಚುಲಿ ನಾನು ಆಲ್ರೆಡಿ ನಿಮಗೆ ಕ್ವಶನ್ಸ್ ಕೇಳಿದ್ದೀನಿ, ಆ ಕ್ವಶನ್ಗೆ ಆನ್ಸರ್ನ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ sarees ನ ವಿನ್ ಆಗಿ ಅಂತ ಹೇಳ್ತಾ, ಇನ್ನು subscribe ಮಾಡೋದು ಮಾತ್ರ ಮರಿಬೇಡಿ ನಮ್ಮ ಚಾನಲ್ನ ಅಂತ ಹೇಳ್ತಾ, thank you.